CM Siddaramaiah ಮಾತನಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಮಾತಾಡಿದ್ರು ಪ್ರೀತಿಯಿಂದ ರಿಸೀವ್ ಮಾಡ್ಕೊಳ್ತಾರೆ.
ಅಷ್ಟು ಅರ್ಥ ಆಗಿದ್ರೆ ಸಾಕು. ಏನಂತ? ಓಹೋ, ನಾನು ಮೈಸೂರಿನವನಲ್ವಾ, ನನಗೆ ಹೇಳ್ಕೊಟ್ರೆ ಹೆಂಗಪ್ಪ ತಮ್ಮ? ಏ ಕಾಫಿ ಅಲ್ವೋ ಇದು, ಟೀ, ಗ್ರೀನ್ ಟೀನಾ? ನನಗೆ ಹೇಳ್ಕೊಟ್ರೆ ಹೆಂಗೆ ತಮ್ಮ? ನಾನು ನಿನಗಿಂತ ದೊಡ್ಡವನು ಗೊತ್ತಾ? ನಿನಗಿಂತ ವಯಸ್ಸಾಗಿದೆ ನನಗೆ. ಜೊತೆಗೆ ನಾನು ರಾಜಕಾರಣದಲ್ಲಿ ಇದ್ದೀನಿ, ಲಾಯರ್ ಕೆಲಸ ಮಾಡಿದ್ದೀನಿ, ಸಮಾಜದ ವಿವಿಧ ಜನಗಳ ಜೊತೆ ಭೇಟಿ ಮಾಡಿದ್ದೀನಿ ನಾನು. I know the mind of the people, ಅವ್ರ ರಿಯಾಕ್ಷನ್ ಹೆಂಗಿರ್ತದೆ ಅಂತ ಎಲ್ಲ ಗೊತ್ತಿದೆ ನನಗೆ. ಹಳ್ಳಿಯವರು ಗೊತ್ತಿದೆ, ಪಟ್ಟಣದವರು ಗೊತ್ತಿದ್ದಾರೆ. ಓಕೆ, ಈ nirmala sitharaman ಅವರು 2024-25ನೇ ವರ್ಷಕ್ಕೆ, 2024-25ನೇ ಆರ್ಥಿಕ ವರ್ಷಕ್ಕೆ ಇವತ್ತು ಮಧ್ಯಂತರ ಆಯವ್ಯಯವನ್ನು ಮಂಡಿಸಿದ್ದಾರೆ. ಮಧ್ಯಂತರ ಆಯವ್ಯಯ, it is not a full budget. ಯಾಕಂತಂದ್ರೆ ನೆಕ್ಸ್ಟ್ ಚುನಾವಣೆ ಇರೋದ್ರಿಂದ ಫುಲ್ ಬಜೆಟ್ ಮಂಡಿಸಕ್ಕೆ ಆಗದೇ ಇರಬಹುದು ಅವ್ರಿಗೆ. ಮತ್ತೆ ಎಲೆಕ್ಷನ್ ಇರೋದ್ರಿಂದ it is an election budget. ಈ ವರ್ಷ ಮಂಡಿಸಿರ್ತಕ್ಕಂಥ ಬಜೆಟ್ ಗಾತ್ರ 47,65,768 ಕೋಟಿಗಳು. 47,65,758 ಕೋಟಿಗಳು. ಕಳೆದ ವರ್ಷ ಮಂಡಿಸಿದ್ದದು 23-24ರ ಆಯವ್ಯಯ ವರ್ಷದಲ್ಲಿ 45,45,03,097 ಕೋಟಿ. ಅಂದರೆ ಈ ವರ್ಷ 2,62,671 ಕೋಟಿ ಹೆಚ್ಚುವರಿ ಮಾಡಿದ್ದಾರೆ ಈ ಮಧ್ಯಂತರ ಬಜೆಟ್ನಲ್ಲಿ.
ಕಳೆದ ವರ್ಷಕ್ಕಿಂತ ಈ ವರ್ಷ ಎಷ್ಟಪ್ಪ ಹೆಚ್ಚಾಗಿದೆ ಅಂತಂದ್ರೆ 5.8% ಜಾಸ್ತಿ ಆಗಿದೆ. ಕಳೆದ ವರ್ಷದ ಬಜೆಟ್ಗೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಹೆಚ್ಚಾಗಿರ್ತಕ್ಕಂಥದ್ದು 5.8%. ಅಂದರೆ the growth of the budget is 5.8%. ಈ 47 ಲಕ್ಷ ಕೋಟಿ ರೂಪಾಯಿಗಳಲ್ಲಿ, 47,65,768 ಕೋಟಿ ರೂಪಾಯಿಗಳಲ್ಲಿ 16,85,494 ಕೋಟಿ ಸಾಲ ಮಾಡಿದ್ದಾರೆ. 16,85,494 ಕೋಟಿ ಸಾಲ ಮಾಡಿದ್ದಾರೆ. ಒಟ್ಟು ಕೇಂದ್ರ ಸರ್ಕಾರದ ಮೇಲಿರ್ತಕ್ಕಂಥ ಸಾಲ ಆಸ್ ಆನ್ ಟುಡೇ 190 ಲಕ್ಷ ಕೋಟಿ. ಇದರಲ್ಲಿ ಈ ಬಜೆಟ್ನಲ್ಲಿ ಸಾಲಕ್ಕಾಗಿ ಬಡ್ಡಿ ಪಾವತಿಸೋದು ಎಷ್ಟಪ್ಪ ಅಂತಂದ್ರೆ 11,91,000 ಕೋಟಿ. 11,91,000 ಕೋಟಿ. ಒಟ್ಟಾರೆಯಾಗಿ ಬಜೆಟ್ ನಿರಾಶಾದಾಯಕವಾದ ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ ಬಜೆಟ್. ಚುನಾವಣಾ ಬಜೆಟ್ ಆದ್ರಿಂದ ಯಾವುದೇ ಹೊಸ ಕಾರ್ಯಕ್ರಮಗಳನ್ನು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಲ್ಲ.